ಅಮರ ಶಿಲ್ಪಿ ಜಕಣಾಚಾರ್ಯರು ಅತ್ಯಂತ ನಾಜೂಕಾದ, ಆಕರ್ಷಕ ಹಾಗೂ ವೈವಿಧ್ಯಮಯ ಹಲವಾರು ದೇವಾಲಯಗಳನ್ನು ನಿರ್ಮಿಸಿದ ಮಹಾದಂತಕಥೆಯಾದ ಮಹಾನ್ ಶಿಲ್ಪಿ ಇವರು. ಕಲ್ಯಾಣ ಚಾಲುಕ್ಯರ ಹಾಗೂ ಹೊಯ್ಸಳರ ಶೈಲಿಯ ದೇವಸ್ಥಾನಗಳನ್ನು ನಿರ್ಮಿಸಿದ್ದಾರೆ ಎಂದು ಮಾನ್ಯ ತಹಶೀಲ್ದಾರ್ ಯಲ್ಲಪ್ಪ ಗೊನ್ನೆನವರ್ ಮಾತನಾಡಿದರು. ವಿಶ್ವಕರ್ಮ ಸಮಾಜದ ಮುಖಂಡರು ನಿಂಗಪ್ಪ ಕಮ್ಮಾರ್ ಸ್ವಾಗತ ಕೋರುತ್ತಾ ಪ್ರಸ್ತಾವಿಕೆ ಮಾತನಾಡಿದರು. ವಿಶ್ವತಿಲಕ ಅಮರ್ ಶಿಲ್ಪಿ ಜಕಣಾಚಾರ್ಯ ಶಿಲ್ಪಕಲೆ ದೇಶ ವಿದೇಶಗಳಲ್ಲಿ ಜನರನ್ನ ಸೆಳೆಯುವಷ್ಟು ಅಪಾರ ಮಹತ್ವವನ್ನ ಹೊಂದಿದೆ. ಅಂತಹ ಮಹಾತ್ಮರ ಸಂದೇಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕಲೆ, ಸಾಹಿತ್ಯ ಅಭಿವೃದ್ಧಿಗೆ ಅಮರಶಿಲ್ಪಿ ಜಕಣಾಚಾರಿ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ ಹಾಗೂ ಸೇವೆ ಸಲ್ಲಿಸಿದ್ದಾರೆ. ಹಳೇಬೀಡುನಲ್ಲಿರುವ ದೇವಸ್ಥಾನಗಳನ್ನ ಸೇರಿದಂತೆ ಅವರ ಕಲೆ ನಮಗೆಲ್ಲ ಜೀವಂತ ಸಾಕ್ಷಿಯಾಗಿದೆ. ಅಷ್ಟೇ ಅಲ್ಲದೆ ಉತ್ತಮ ಖ್ಯಾತಿ ಪಡೆದಿದೆ ಎಂದರು. ಶ್ರೀ ಹಡಪದ ಅಪ್ಪಣ್ಣ ಸಮಾಜದ ತಾಲೂಕು ಅಧ್ಯಕ್ಷರು ಮಲ್ಲಿಕಾರ್ಜುನ್ ಹಡಪದ ಮಾತನಾಡಿ, ವಿಶ್ವಕರ್ಮ ಸಮಾಜದ ಜನರು ತುಂಬಾನೇ ದೈವಿ ಭಕ್ತರು ಹಾಗೂ ತುಂಬಾ ಪ್ರಜ್ಞಾವಂತರು, ವಿಶೇಷ ವಿದ್ಯೆ ಉಳ್ಳವರು. ಈ ಸಮಾಜದ ಮುಖಂಡರ ಆಶಯದಂತೆ ಶಿಗ್ಗಾಂವ ನಗರದ ಪ್ರಮುಖ ವೃತ್ತದಲ್ಲಿ ಮಹಾಶಿಲ್ಪಿ ಜಕಣಾಚಾರ್ಯ ಅವರ ಮೂರ್ತಿ ಪ್ರತಿಷ್ಠಾಪಿಸುವುದು ತುಂಬಾ ಒಳ್ಳೆಯ ಕೆಲಸ. ಇದು ಮಾನವ ಕುಲಕ್ಕೆ ಪ್ರತಿನಿತ್ಯ ಅವರ ಸಾಧನೆಯನ್ನ ಬಿಂಬಿಸುತ್ತದೆ. ಈ ಸತ್ಕಾರಕ್ಕೆ ನಮ್ಮೆಲ್ಲ ಸಮಾಜದ ಮುಖಂಡರು ಸಮಾಜದ ಜೊತೆ ನಿಲ್ಲುತ್ತೇವೆ ಎಂದರು. ವಿಶ್ವಕರ್ಮದ ತಾಲೂಕು ಅಧ್ಯಕ್ಷ ಕಾಳಪ್ಪ ಬಡಿಗೇರ್, ಅರ್ಜಪ್ಪ ಲಮಾಣಿ, ನಾರಾಯಣ ಬಡಿಗೇರ್, ಮಾಲ್ತೇಶ್ ಕಮ್ಮಾರ್, ಬಂಕಪ್ಪ ಬಡಿಗೇರ್, ಮನೋಹರ್ ಸಂಶಿ, ವಿವೇಕ್ ಬಡಿಗೇರ್, ವೀರಭದ್ರಪ್ಪ ಕಮ್ಮಾರ್, ಮೈಲಾರಪ್ಪ ಕಮ್ಮಾರ್, ಮಹೇಶ್ ಕಮ್ಮಾರ್, ದೇವೇಂದ್ರಪ್ಪ ಬಡಿಗೇರ್ ಹಾಗೂ ಸಮಾಜದ ಹಿರಿಯರು, ಯುವಕರು ಹಾಗೂ ತಾಲೂಕಾ ತಹಶೀಲ್ದಾರ್ ಕಚೇರಿಯ ಎಲ್ಲ ಸಿಬ್ಬಂದಿಗಳು ಹಾಗೂ ವಿವಿಧ ಸಮಾಜದ ಅಧ್ಯಕ್ಷರುಗಳು ಭಾಗವಹಿಸಿದ್ರು ಹಾಗೂ ಮಾನ್ಯ ದಂಡಾಧಿಕಾರಿಗಳಿಗೆ ಸಮಾಜದ ವತಿಯಿಂದ ಸನ್ಮಾನಿಸಲಾಯಿತು. Bureau report Mallikarjun Hadapad, N K S T V four, Shiggaon.
ಆ ಒಂದು ಇದ್ರೊಳಗೆ ಹೇಳ್ತಾರೆ, ಒಂದು ಚಲನಚಿತ್ರದೊಳಗೆ, ಅಮರ ಶಿಲ್ಪಿ ಜಕ್ಕಣ್ಣ ಇವರ ನೋಡಿ ಬೆರಗಾದ, ಕುಂಚರಾಜರ ವರ್ಮ ಮೈ ಮರೆತು ಶರಣಾದ ಅಂತಂದು ಒಂದು ಕವನದ ಮುಖಾಂತರ ಕೊಡ್ತಾರೆ. ಅಂದ್ರ ಅವರು ಅಷ್ಟೊಂದು ಸಾಹಿತ್ಯಾತ್ಮಕವಾಗಿ ಎಲ್ಲರನ್ನೂ ಬಿಂಬಿಸುವಂತದ್ದು ಒಂದು ವೈಚಾರಿಕತೆ ಅವ್ರ ಜೀವನದಾಗಿತ್ತು. ಅಂತಂದ್ರೆ ನಮ್ಮ ಅಪ್ಪನ ಜಯಂತಿ ಆ ಕೆಲಸ ಮಾಡಿಲ್ಲ. ಆಕ್ಚುಲಿ ನಾನು ಇಲ್ಲೇ ನಮ್ಮ ಅಪ್ಪನ ಜಯಂತಿ ಮಾಡ್ತಿರ್ತೀವಿ, ಎಲ್ಲ ಮಾಡ್ತಿರ್ತೀವಿ, ಕಣ್ಣಿ ಕಂಡಿದ್ದನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ತೀವಿ. ಬಂದ ತಕ್ಷಣ ತಮ್ಮಲ್ಲಿ ದೈವಿ ಶಕ್ತಿ ಇದೆ ಅನ್ನೋ ಆ ಒಂದು.